ನವೆಂಬರ್ ಹದಿನಾಲ್ಕರಂದು ಚಿಕ್ಕೋಡಿಯಲ್ಲಿ ಛಲವಾದಿ ಮಹಾಸಭಾದ ಚಿಂತನ ಮಂಥನ ಕಾರ್ಯಕ್ರಮ. ಅರವಿಂದ ಘಟ್ಟಿ. ಚಿಕ್ಕೋಡಿ: ರಾಜಕೀಯವಾಗಿ ಹಿಂದುಳಿದ ಛಲವಾದಿ ಸಮಾಜದ ಜಾಗೃತವಾಗುವ ನಿಟ್ಟಿನಲ್ಲಿ ನವೆಂಬರ್ ಹದಿನಾಲ್ಕರಂದು ಚಿಕ್ಕೋಡಿಯಲ್ಲಿ ಛಲವಾದಿ ಮಹಾಸಭಾದ ಚಿಂತನ ಮಂಥನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಎಐಜಿ ಫೌಂಡೇಶನ್ನ ಅಧ್ಯಕ್ಷರಾದ ಅರವಿಂದ್ ಘಟ್ಟಿ ಹೇಳಿದರು. ಚಿಕ್ಕೋಡಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಛಲವಾದಿ ಸಮಾಜ ರಾಜ್ಯದಲ್ಲಿ ಬಹು ಸಂಖ್ಯೆಯಲ್ಲಿದ್ದರೂ ಶೈಕ್ಷಣಿಕ, ರಾಜಕೀಯ ಸೌಲಭ್ಯದಿಂದ ವಂಚಿತರಾಗಿದ್ದೇವೆ. ಎಲ್ಲ ಸಮಾಜದವರು ರಾಜಕೀಯವಾಗಿ ತಮ್ಮ ಸಮಾಜವನ್ನ ರಾಜಕೀಯದಲ್ಲಿ ಸುಭದ್ರವಾಗಿದ್ದಾರೆ. ಆದರೆ ಛಲವಾದಿ ಸಮಾಜದವರು ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದಾರೆ. ಅವರನ್ನ ಜಾಗೃತಿ ಮಾಡುವ ಉದ್ದೇಶದಿಂದ ಈ ಚಿಂತನ ಮಂಥನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ರಾಜ್ಯದಲ್ಲಿ ಛಲವಾದಿ ಸಮುದಾಯಗಳಿಗೆ ಆಗುತ್ತಿರುವ ಕುಂದುಕೊರತೆಗಳ ಬಗ್ಗೆ ಹಾಗೂ ಮುಂದೆ ಆಗುವಂತಹ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡಲು ಛಲವಾದಿ ಸಮುದಾಯದ ಸಮಾವೇಶವನ್ನು ಹಮ್ಮಿಕೊಂಡಿರುವುದಾಗಿ ಎಲ್ಲ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಛಲವಾದಿ ಸಮುದಾಯದ ಜನರಿಗೆ ಮನವಿ ಮಾಡಿಕೊಂಡರು. Bureau news, Prajapower T V.
ಹದಿನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಮುಂಬೈ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಭಾಗದ ಛಲವಾದಿ ಸಮುದಾಯದ ಒಂದು ಚಿಂತನ ಮಂಥನ ಸಭೆಯನ್ನು ಚಿಕ್ಕೋಡಿಯಲ್ಲಿ ನಾವು ನಮ್ಮ ಸಮುದಾಯದ ನಾಯಕರೆಲ್ಲ ಸೇರಿ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ರಾಜ್ಯದಲ್ಲಿ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಅಥವಾ ಆಗುಹೋಗುಗಳ ಬಗ್ಗೆ ಚರ್ಚೆ ಮತ್ತು ಸರ್ಕಾರದ ಸವಲತ್ತುಗಳು ಯಾವ ಮಟ್ಟಿಗೆ ಛಲವಾದಿ ಸಮುದಾಯವನ್ನು ತಲುಪ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮತ್ತು ಒಳ ಮೀಸಲಾತಿಯ ಕುರಿತು ಸುದೀರ್ಘವಾಗಿ ಚರ್ಚೆ ಮಾಡಲಿಕ್ಕೆ ನಮ್ಮ ಸಮುದಾಯದ ಕರ್ನಾಟಕ ರಾಜ್ಯದ ಶಾಸಕರುಗಳು ವಿವಿಧ ಜಿಲ್ಲೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದನ್ನು ನಾವು ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆಯವರ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಿ ಒಂದು ಶಿಸ್ತಿನ ಸಿಪಾಯಿಗಳು ಯಾವ ರೀತಿ ವರ್ತನೆ ಮಾಡ್ತಾರೆ ಆ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ನಮ್ಮ ಸಮುದಾಯದ ಕುಂದುಕೊರತೆಗಳನ್ನು ಚರ್ಚೆ ಮಾಡಿ ರಾಜ್ಯಕ್ಕೆ ನಮ್ಮ ಶಕ್ತಿಯನ್ನು ತೋರಿಸ್ತಕ್ಕಂಥ ಒಂದು ಕೆಲಸವನ್ನು ಈ ನಿಟ್ಟಿನಲ್ಲಿ ಮಾಡಬೇಕಂತ ಹೇಳಿ ನಾವು ನಿರ್ಧಾರ ಕೈಗೊಂಡು ದಿನಾಂಕ ಹದಿನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಿಕ್ಕೋಡಿಯ ಅರವಿಂದ ಘಟ್ಟಿ ಸಭಾಂಗಣದಲ್ಲಿ ಇದನ್ನು ನಾವು ಹಮ್ಮಿಕೊಂಡಿದ್ದೇವೆ. ತಮ್ಮ ಪತ್ರಿಕೆ ಮುಖಾಂತರ ನಾನು ನಮ್ಮ ಜನಾಂಗದ ನಾಯಕರುಗಳಿಗೆ ಮತ್ತು ಜನಾಂಗಕ್ಕೆ ವಿನಂತಿ ಮಾಡಿಕೊಳ್ಳುತ್ತೇನೆ, ದಯವಿಟ್ಟು ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆ ಮುಂಚೆನೇ ತಾವೆಲ್ಲ ಇಲ್ಲಿ ಉಪಸ್ಥಿತರಿರಬೇಕು, ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಹೇಳಿ ಈ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡಿ.
ಹಾಂ ಸರ್, ಈ ಕಾರ್ಯಕ್ರಮಕ್ಕೆ ಎಷ್ಟು ಜನಸಂಖ್ಯೆ ಬರ್ಬೋದು?
ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಸಾವಿರಿಂದ ಒಂದೂವರೆ ಸಾವಿರ ಜನ ಬರ್ಬೋದು.
ಹ್ಞೂ
ಬಟ್ ಚಿಕ್ಕೋಡಿ ಸ್ವಲ್ಪ ಹೆಚ್ಚಿನ ಸಂಖ್ಯೆಯ ಛಲವಾದಿಗಳಿರೋದ್ರಿಂದ ಎರಡು ಸಾವಿರ ತನಕನೂ ಆಗ್ಬೋದು.
ಸರ್, ಈಗ ಬರೋವರ್ಗ ಬ- ಬರೋರ್ಗ ಇಲ್ಲಿ ಲೊಕೇಶನ್ ಗೊತ್ತಿರಂಗಿಲ್ಲ ರೀ, ಅಂಥವ್ರಿಗೆ ನೀವು ಏನು ಸರ್?
ಹಾಂ, ನಾವು ಲೊಕೇಶನ್ ಈಗ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಮೊಬೈಲ್ದಲ್ಲಿ ಹಾಕಿದ್ದೀವಿ.
ಹ್ಞೂ
ಆಮೇಲೆ ಚಿಕ್ಕೋಡಿಗೆ ಬಂದ ನಂತರ ಅರವಿಂದ ಘಟ್ಟಿ ತೋಟ ಅಂದರೆ ಯಾರು ಬೇಕಾದವ್ರು ಹೇಳ್ತಾರೆ. ಸೊ ಆಮೇಲೆ ಅವರಿಗೆ ಬರಲಿಕ್ಕೆ ಒಂದು ನಾಲ್ಕು ಆಟೋಗಳ ವ್ಯವಸ್ಥೆಗಳು ಕೂಡ ಮಾಡಿದ್ದೀವಿ.
ಹ್ಞೂ
ಸೊ ಅವರು ನೀಲಿ ಜೆಂಡ ಹಚ್ಚಿ ಯಾರು ಆಮೇಲೆ ನಮ್ಮ ಕಾರ್ಡನ್ನು ಒಂದು ಅವ್ರ ಆಟೋ ಮೇಲೆ ಮೆತ್ತಿಸ್ತೀವಿ.
ಹ್ಞೂ
ಸೊ ಅದನ್ನು ನೋಡ್ಕೊಂಡು ಅವರು ಇಲ್ಲಿಗೆ ಬರಲಿಕ್ಕೆ ವ್ಯವಸ್ಥೆ ಇದೆ.
ಬರ್ರಿ.
ಮತ್ತು ಯಾರಾದರೂ ಮುಂಚಿತವಾಗಿ ಬಂದರೆ ಅವ್ರಿಗೆ ಇಳ್ಕೊಳ್ಳಿಕ್ಕೂ ಕೂಡ ನಾವು ರೂಮ್ ವ್ಯವಸ್ಥೆ ನಮ್ಮಲ್ಲೇ ಇದೆ.
ಹ್ಞೂ.
ಸೊ ಹೀಗಾಗಿ ಹೊರಗಡೆ ಹೋಗುವಂಥ ಅವಶ್ಯಕತೆ ಇಲ್ಲ. ಅವ್ರು ತಮ್ಮ ಮನೆಯಲ್ಲಿ ಯಾವ ರೀತಿ ಇರ್ತಾರೋ ಆ ರೀತಿ ಇಲ್ಲಿ ಬಂದು ಇರ್ಬೋದು ಅನ್ನುವಂಥ ವಿಚಾರದಿಂದ ನಾವು ಅದನ್ನು ಮಾಡ್ತೇವೆ.